ಪಟ್ಟಣದಲ್ಲಿ ಪ್ರತ್ಯಕ್ಷ. ಕ್ಯಾಪ್ಟನ್ ದಾಳಿಗೆ ನಜ್ಜುಗುಜ್ಜಾದ ಆಲ್ಟೊ ಕಾರ್. ಅರೇಹಳ್ಳಿ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಇಂದು ಸಂಜೆ ಸುಮಾರು 6 ಗಂಟೆಯ ವೇಳೆಯಲ್ಲಿ ಕ್ಯಾಪ್ಟನ್ ಎಂಬ ಹೆಸರಿನ ಕಾಡಾನೆಯೊಂದು ನಾಯಿಗಳ ಆರ್ಭಟಕ್ಕೆ ದಿಕ್ಕು ತೋಚದೆ ಪಟ್ಟಣದೊಳಗೆ ಪ್ರವೇಶಿಸಿ ಮನೆಯ ಮುಂಭಾಗ ನಿಲ್ಲಿಸಿದ ಕಾರನ್ನ ಧ್ವಂಸ ಮಾಡಿದ ಘಟನೆ ವರದಿಯಾಗಿದೆ. ಬೇಲೂರು ತಾಲೂಕಿನ ಅರೇಹಳ್ಳಿ ಭಾಗದ ಸುತ್ತಮುತ್ತಲಿನಲ್ಲಿ ಕಾಡಾನೆ ಹಾವಳಿ ಮಿತಿಮೀರಿದ್ದು, ಇಂದು ಸಂಜೆ ಲಿಂಗಾಪುರ ಗ್ರಾಮದ ಮಲ್ಲೇಶ್ ಗೌಡರವರ ಜಮೀನಿನಿಂದ ಮುಖ್ಯ ರಸ್ತೆಯ ಮೂಲಕ ಅರೇಹಳ್ಳಿ ಭಾಗಕ್ಕೆ ಸಂಚರಿಸುತ್ತಿದ್ದಂತೆ ಮುಖ್ಯ ರಸ್ತೆಯಲ್ಲಿದ್ದ ಹಲವು ನಾಯಿಗಳು ಆರ್ಭಟಿಸಲು ಪ್ರಾರಂಭಿಸಿವೆ. ಅಲ್ಲದೆ ರಸ್ತೆಯಲ್ಲಿ ಸಂಚರಿಸುತ್ತಿದ್ದ ವಾಹನಗಳನ್ನ ಕಂಡು ಗಲಿಬಿಲಿಗೊಂಡ ಕಾಡಾನೆ ದಿಕ್ಕು ತೋಚದೆ ಪಟ್ಟಣದೊಳಗೆ ಪ್ರವೇಶಿಸಿ ಮನೆಯ ಮುಂಭಾಗ ನಿಲ್ಲಿಸಿದ್ದ ಮೀನಾ ಎಂಬುವವರಿಗೆ ಸೇರಿದ ಆಲ್ಟೋ ಕಾರನ್ನ ಎತ್ತಿ ಬಿಸಾಡಿದ್ದಲ್ಲದೆ ತನ್ನ ಕೋರೆಯಿಂದ ಚುಚ್ಚಿ ಬಹುತೇಕ ಧ್ವಂಸ ಮಾಡಿದೆ. ವರ್ಷದ ಹಿಂದೆ ಅರೇಹಳ್ಳಿ ಪಟ್ಟಣ ವ್ಯಾಪ್ತಿಯ ಹುಲ್ಲೆಮಕ್ಕಿ ಗ್ರಾಮದ ಮನೆಯಂಗಳದಲ್ಲಿ ಕರಡಿ ಎಂಬ ಹೆಸರಿನ ಕಾಡಾನೆಯೊಂದಿಗೆ ಕಾದಾಡಿ ಹೆಸರುವಾಸಿಯಾಗಿದ್ದ ಕ್ಯಾಪ್ಟನ್ ಇದೀಗ ಪಟ್ಟಣಕ್ಕೆ ಲಗ್ಗೆ ಇಡುವ ಮೂಲಕ ಸಾರ್ವಜನಿಕರಲ್ಲಿ ಇನ್ನಷ್ಟು ಆತಂಕ ಮೂಡಿಸಿದೆ. ಇನ್ನು ಹಲವರು ಪಟ್ಟಣದ ಬೀದಿಯಲ್ಲಿ ಕಾಡಾನೆ ತಿರುಗಾಡುತ್ತಿರುವಾಗ ಮನೆಯೊಳಗೆ ಅವಿತು ಮೊಬೈಲ್ನಲ್ಲಿ ವಿಡಿಯೋ ಸೆರೆ ಹಿಡಿದು ಖುಷಿಪಟ್ಟಿದ್ದಾರೆ. ಸದ್ಯ ಘಟನಾ ಸ್ಥಳಕ್ಕೆ ವಲಯದ ಅರಣ್ಯಾಧಿಕಾರಿ ಯತೀಶ್ ಸೇರಿದಂತೆ ಅಧಿಕಾರಿಗಳ ತಂಡ ಹಾಗೂ ಆನೆ ಕಾರ್ಯಪಡೆ ಸಿಬ್ಬಂದಿಗಳು ಆಗಮಿಸಿ ಪರಿಶೀಲನೆ ನಡೆಸಿದ್ದಾರೆ. ಅಲ್ಲದೆ ಕಾಡಾನೆಗಳ ಚಲನವಲನದ ಬಗ್ಗೆ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಿದ್ದಾರೆ.
कति बढी यसमा हो। हत्ती देख पा।
ಸಿಕ್ಕಿದ ಅಡ್ಡ ಏನ್ ಮಾಡಿದೆ ಅಡ್ಡ ಸಿಕ್ಕಿದ್ದು.
ಬಾ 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 ಇದು. ಬಾರ ಈ ಕಡೆ. ಮೂಲೆ ಬತ್ತು, ಮೂಲೆ ಬತ್ತು, ಮೂಲೆ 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 ಮೂಲೆ. ಮಗು ಎಲ್ಲಿದೆ? ನೀನು.
ಅಂತ ಹೇಳ್ಬೋದು. ತೋಟದಲ್ಲಿದ್ದಂಥ ಕಾಡಾನೆ ಏಕಾಏಕಿ ಬೇಲೂರು ರಸ್ತೆ, ಅರೇಹಳ್ಳಿ ಬೇಲೂರು ಮುಖ್ಯ ರಸ್ತೆಯಲ್ಲಿ ಬಂದು ಸೀದಾ ಮನೆ ಹತ್ರ ಏಕಾಏಕಿ ನುಗ್ತು. ಮಕ್ಕಳು ಮರಿಯೆಲ್ಲ ಆಟ ಆಡ್ತಾ ಇದ್ರು. ಕೂಗಾಡಿ ಎಲ್ಲ ಮಕ್ಕಳು ಮರಿಗೆಲ್ಲ ಒಳಗಡೆ ಕಳಿಸಿದ್ವಿ. ಏಕಾಏಕಿ ಮನೆ ಬಾಗ್ಲೆಲ್ಲ ಮೂಸ್ ನೋಡ್ತು. ಅದ್ರ ನಂತರ ಈ ಕಾರ್ನ, ಇವ್ರದೇ ಕಾರು ಇಲ್ಲಿ ನಿಲ್ಸಿದ್ದಿದ್ದು, ಇಲ್ಲಿಂದ ಎತ್ತಿ ಬಿಸಾಡಿದ್ದು ಇಲ್ಲಿಗೆ ಬಂದು ಬಿತ್ತು. ಅದರಲ್ಲಿ ಕಾರ್ ಪೂರ್ತಿ ನಜ್ಜುಗುಜ್ಜಾಗಿದೆ ಅಂತಾನೆ ಹೇಳ್ಬೋದು. ಎಲ್ಲ ಗ್ಲಾಸು, ಸೈಡು ಗೀಡು ಎಲ್ಲ ಪುಡಿ ಪುಡಿ ಎದ್ದೋಗಿದೆ. ಇದು ಇಲ್ಲಿ ಬಂದಿದ್ದಾನೆ, ಇದು ಪುಡಿ ಮಾಡಿ ಇಲ್ಲಿ ನುಗ್ತು.